ನಮಸ್ಕಾರ ವೀಕ್ಷಕರೇ, bntv ಕನ್ನಡಗೆ ಸ್ವಾಗತ. Bigg Boss Kannada season 11 ಮಾಜಿ ಕಂಟೆಸ್ಟೆಂಟ್ lawyer jagadish ಅವರು ಅಲ್ಲಿಂದ ಹೊರ ಬಂದ ಮೇಲೆ ಹೆಚ್ಚು ವಿವಾದಗಳಿಂದಲೇ ಸುದ್ದಿಯಾಗ್ತಿದ್ದಾರೆ. ಈ ಹಿಂದೆಯೂ ಸಾಕಷ್ಟು ವಿವಾದ, ಜಗಳ ಇದ್ದಿದ್ದೆ. Bigg Boss ಮನೆಯಲ್ಲೂ ಜಗಳ, ಹೊರಗಿದ್ರು ಜಗಳ. ಸುಮ್ಮನೆ ಕೂರುವ ಜಾಯಮಾನ ಇವರದಲ್ಲ. ನಟ ದರ್ಶನ್ ಫ್ಯಾನ್ಸ್ ವಿರುದ್ಧ ಇಲ್ಲ ಸಲ್ಲದನ್ನ ಮಾತನಾಡಿ ಅವರ ಕೆಂಗಣ್ಣಿಗೆ ಗುರಿಯಾಗುತ್ತಲೇ ಇದ್ದಾರೆ. ಅದ್ರಲ್ಲೂ ನಾನ್ ಲಾಯರ್, ಅವರನ್ನೇ ಬಿಟ್ಟಿಲ್ಲ ಇವರನ್ನೇ ಬಿಟ್ಟಿಲ್ಲ ಅಂತ ಆವಾಜ್ ಹಾಕುವ ವ್ಯಕ್ತಿತ್ವ ಇವರದ್ದು. ಇದಕ್ಕೆ ಜನರು ಸುಮ್ನೆ ಬಿಡ್ತಾರ? ಡಿ ಫ್ಯಾನ್ಸ್ ಏನ್ ಮಾಡಿದ್ರು ಗೊತ್ತಾ? ನೀವೇ ನೋಡಿ. ಎಸ್, Bigg Boss ಮನೆ ಒಳಗಡೆ ಕೈ ಕೈ ಮಿಲಾಯಿಸಿ ಮನೆಯಿಂದ ಜಗದೀಶ್ ಹೊರಬಂದಿದ್ರು. ನಂತರ ಸುಮ್ಮನಿರದೆ ಅವರಿವರ ವಿರುದ್ಧ ಆರೋಪಗಳನ್ನ ಮಾಡಿ ವಿನಾಕಾರಣ ಆಪತ್ತು ತಂದುಕೊಳ್ಳುತ್ತಿದ್ದಾರೆ. ಇನ್ನು ನಿನ್ನೆಯಷ್ಟೇ ಜಗದೀಶ್ ಅವರು ವ್ಯಕ್ತಿಯೊಬ್ಬರ ಜೊತೆ ಜಗಳವಾಗಿತ್ತು. ನಂತರ ವಿಡಿಯೋ ಮಾಡಿದ್ದ ಜಗದೀಶ್ ನಟ ದರ್ಶನ್ ಅಭಿಮಾನಿಗಳ ವಿರುದ್ಧ ಹರಿಹಾಯ್ದ್ರು. ಇದರ ಬೆನ್ನಲ್ಲೇ ಇಂದು ಜಗದೀಶ್ ಮೇಲೆ ಭೀಕರವಾಗಿ ಹಲ್ಲೆ ಮಾಡಲಾಗಿದೆ. ಜಗದೀಶ್ ಮೂಗು ತುಟಿಗಳಿಂದ ರಕ್ತ ಹೊರಬರುವಂತೆ ಹಲ್ಲೆ ನಡೆದದ್ದು. ರಕ್ತ ಸುರಿಯುತ್ತಿರುವಾಗಲೇ ಫೇಸ್ಬುಕ್ ಮೂಲಕ ಲೈವ್ ಬಂದು ಜಗದೀಶ್ ಮಾತನಾಡಿದ್ದಾರೆ. ಪೊಲೀಸ್ ಜೀಪ್ನಲ್ಲಿ ಕುಳಿತುಕೊಂಡೇ ಜಗದೀಶ್ ಅವರು ಲೈವ್ ಮಾಡಿದ್ದು, ಇವತ್ತು ನನ್ನ ಮತ್ತು ನನ್ನ ಕುಟುಂಬದ ಮೇಲೆ ಮರಣಾಂತಿಕ ಹಲ್ಲೆ ಆಗಿದೆ. ಪೊಲೀಸರು ಬಂದು ನಮ್ಮನ್ನ ಕಾಪಾಡಿದ್ರು. ನನ್ನ ಸ್ಕಾರ್ಪಿಯೋ ಕಾರನ್ನ ಧ್ವಂಸ ಮಾಡಿದ್ದಾರೆ. ನನ್ನ ಗನ್ಮ್ಯಾನ್ ಮೇಲೂ ಹಲ್ಲೆ ಮಾಡಿದ್ದಾರೆ. ಜನಪರ ಧ್ವನಿ ಎತ್ತುವವರ ಮೇಲೆ ಹಲ್ಲೆ ಆಗಿದೆ. ಎಲ್ಲಿದೆ ಕಾನೂನು ಸುವ್ಯವಸ್ಥೆ? ಸಿಎಂ ಸಿದ್ದರಾಮಯ್ಯ ಅವರೇ ಏನ್ ಮಾಡ್ತಾ ಇದ್ದೀರಿ? ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವವರ ಸ್ಥಿತಿ ಏನಾಗಿದೆ? ಇದು ಟೆರರಿಸ್ಟ್ಗಳ ರಾಜ್ಯವಾಗಿದೆ ಎಂದು ಹೇಳಿದ್ದಾರೆ. ನನ್ನನ್ನು, ನನ್ನ ಕುಟುಂಬದವರನ್ನು ಕೊಲ್ಲಲು ಕೆಲವು ಪುಡಿ ರೌಡಿಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಪುಡಿ ರೌಡಿಗಳ ಹಾವಳಿ ಹೆಚ್ಚಾಗಿದೆ. ಸುಮಾರು 500ಕ್ಕೂ ಹೆಚ್ಚು ಜನ ಮದ್ಯ ಸೇವಿಸಿ ಗಾಂಜಾ ಮತ್ತಿನಲ್ಲಿ ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ. ನನ್ನನ್ನು ಕಾಪಾಡಿ ಎಂದು ನಾನು ಗೋಗರಿಯಲ್ಲ. ನನ್ನ ಜೀವ ಹೋದ್ರೂ ನಾನು ಯೋಚನೆ ಮಾಡಲ್ಲ. ಆದ್ರೆ ಅನ್ಯಾಯ ಗೆಲ್ಬಾರ್ದು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ನಾನು ಇವರನ್ನ ಬಿಡುವುದಿಲ್ಲ. ದಾಳಿಕೋರರ ವಿರುದ್ಧ ಠಾಣೆಯಲ್ಲಿ ದೂರು ನೀಡೋದಾಗಿ ಹೇಳಿದ್ದಾರೆ. ಒಟ್ನಲ್ಲಿ ಇಷ್ಟೆಲ್ಲ ಆದ್ರೂ ಇನ್ನೂ ಲಾಯರ್ ಜಗದೀಶ್ಗೆ ಬುದ್ಧಿ ಬಂದ ಹಾಗೆ ಕಾಣ್ತಿಲ್ಲ. ಈಗ್ಲೂ ಕೂಡ ದರ್ಶನ್ ಅಭಿಮಾನಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಹೀಗೆಲ್ಲ ವಿವಾದ ಹೇಳಿಕೆಗಳನ್ನ ನೀಡ್ತಾ ಇಂತಹದ್ದೇ ಕೆಲಸ ಮಾಡ್ತಾ ಬಂದ್ರೆ ಮತ್ತಷ್ಟು ಸಂಕಷ್ಟಕ್ಕೆ ಗುರಿಯಾಗ್ತಾರೆ. ಇವರಷ್ಟೇ ಅಲ್ಲದೆ ಇವರಿಂದ ಇವರ ಫ್ಯಾಮಿಲಿ ಕೂಡ ಸಂಕಷ್ಟದಲ್ಲಿ ಸಿಲುಕಲಿದೆ. ಈಗ್ಲಾದ್ರೂ lawyer jagadish ತಮ್ಮ ಪಾಡಿಗೆ ಇದ್ರೆ ಅವರಿಗೆ ಮತ್ತೆ ಅವರ ಕುಟುಂಬಕ್ಕೆ ಒಳಿತಲ್ವಾ ಅಂತ ಹೇಳ್ತಾ ನೋಡ್ತಾ ಇರಿ bntvkannada. ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.